ಏಯ್ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದೆ. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಹಾಗೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ಆದರೆ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಹೇಗೋಗುತ್ತೆ ಏನಂತ ಗೊತ್ತಿಲ್ಲ. ಸದ್ಯಕ್ಕೆ
ಏಯ್ ಬರ್ರ ಜಲ್ದಿ.
ಆಧಾರ್ ಕಾರ್ಡನ್ನು ನನ್ನ ಮಗಳದು ಮತ್ತು ನನ್ನ ಮಗಂದು ಅಪ್ಡೇಟ್ ಮಾಡಿಸ್ಬೇಕು. ಸೊ ಹಿರಿಯೂರಿಗೆ ಹೊರಟಿದ್ದೀವಿ. ಸೊ ಇವತ್ತು ಶನಿವಾರ, ನೋಡೋಣ ಅಲ್ಲೇನೇನೆಲ್ಲ ಆಗುತ್ತೆ, ನಾವು ಹೋಗಿದ್ದ ಕೆಲಸ ಆಗುತ್ತಾ ಇಲ್ಲ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ನನ್ನ ಮಗಳು ಯಾವ ರೀತಿ ರೆಡಿ ಆಗಿದ್ದಾಳೆ ಆಧಾರ್ ಕಾರ್ಡಿಗೆ ಫೋಟೋ ಹೊಡ್ಕೊಳಕ್ಕೆ ಅಂತ ತೋರಿಸ್ತೀನಿ. ಬಾ ಚಿಂಟು. ಏಯ್ ಹಂಗಂದ್ರೆ ಅವ್ರ ವಿಡಿಯೋದಾಗೆಲ್ಲ ನೋಡಿ ತೋರಿಸಿ ಹಿಂಗೆ ಹೆಂಗೆ ಕಾಣಿಸ್ತೀಯ. ಏನಕ್ಕೆ ಹಿಂಗೆ ರೆಡಿ ಆಗಿರೋದ?
ಅದಕ್ಕೆ ಬಿಡಕ್ಕೆ.
ಆಧಾರ್ ಕಾರ್ಡ್ ಮಾಡ್ಸ್ಕೊಂಬರಕ್ಕೆ ಹಿಂಗೆ ರೆಡಿಯಾಗಿ ಹೋಗ್ಬೇಕೇನು? ಹಂಗೆ ಹೋದ್ರೆ ಆಗಲ್ಲೇನು? ಓಕೆ, ನೆಕ್ಸ್ಟ್ ಸಿಗ್ತೀನಿ. ಹಾಂ, ಇಬ್ಬರದಲ್ಲ ಮೂವರ್ದು, ನಾನು ನೀನು ಅಣ್ಣಯ್ಯ.
ನನ್ನ
ನೋಡಿ
ಇವತ್ತೆಲ್ಲ
ಇವತ್ತೆಲ್ಲ ನಾವು ಆಧಾರ್ ಕಾರ್ಡ್ ಮಾಡ್ಸ್ಕೊಂಬರಕೋತೀವಿ.
ಅದಕ್ಕೋಡು ಜಾಜಿ ಎಲ್ಲ ತತ್ತೇವಿ.
ಅವಳು ಅನ್ಕೊಂಡವಳೆ ಆಧಾರ್ ಕಾರ್ಡ್ ಅಂದರೆ ತಿನ್ನೋದು ಅಂತಂದೇಳಿ ಅನ್ಕೊಂಡವಳೆ, ಅಷ್ಟಾಗಿ ಗೊತ್ತಿಲ್ಲ. ಅದ್ರ ಜೊತೆ ದಾಚಿಮು ತಿನ್ಬರ್ತೀವಿ ಅಂತ ಹೇಳ್ತಾಳೆ. ಬನ್ನಿ, ಇವತ್ತು ನಾವು ಹೋಗಿದ್ದ ಕೆಲಸ ಆಗುತ್ತಾ ಇಲ್ವಾ ಗೊತ್ತಿಲ್ಲ ನಮಗೂ, ಹೋಗ್ತಾ ಇದ್ದೀವಿ. ಸೊ ಅಲ್ಲಿಗೆ ಹೋದ್ಮೇಲೆ ಏನಾಗುತ್ತೆ ಏನು ಅನ್ನೋದನ್ನು ನಾನು ಕಂಪ್ಲೀಟಾಗಿ ತಿಳಿಸ್ತೀನಿ.
ಅದಾದಮೇಲೆ ಇದು ನನ್ನ ಮಗ 3 ವರ್ಷ ಇದ್ದಾಗ, ಸೊ ನಮ್ಮದೊಂದು ಹಸು ಇತ್ತು, ಅವಾಗ ಹಾಲು ಕರಿತಾ ಇದ್ವಿ. ಅದು ಕಾಲಾಗಿಲಾಗ ಏನು ಹೊಡಿತಿರಲಿಲ್ಲ. ಸೊ ಅದು ಅವನು ಹಾಲು ಕರಿತಿದ್ದ, ಅದನ್ನು ಈಗಲೂ ಕರಿತಾನೆ, ಬಟ್ ನಾವೇ ಬಿಡಲ್ಲ. ಓದೋದ್ರ ಮೇಲೆ ಅಷ್ಟು ಇಂಟ್ರೆಸ್ಟ್ ಬರೋಲ್ಲ, ಬೇರೆದ್ರ ಮೇಲೆ ಇಂಟ್ರೆಸ್ಟ್ ಬಿಟ್ಟರೆ ಅಂತಂದೇಳಿ ಅದನ್ನು ನಾವೇನು ಅಂತ ಕೆಲಸ ಗಿಲ್ಸಕ್ಕೆಲ್ಲ ಏನಿಡಲ್ಲ. ಸೊ ಇವಾಗ ನನ್ನ ಮಗ ಹಾಲು ಕರಿತಿದ್ದ. ಇದು ನಮ್ಮ ಮನೆಯವ್ರ ಫೋನಲ್ಲಿತ್ತು ವಿಡಿಯೋ, ಅದನ್ನು ನಾನು ಆ್ಯಡ್ ಮಾಡಿಕೊಂಡೆ. ಅದು ಆದಮೇಲೆ ನಮ್ಮ ಮನೇಲಿ
ಮತ್ತೆ
ಏ
ಇಲಿ ಕಾಟ ತುಂಬ ಜಾಸ್ತಿ
ಏನೇ
ಅಷ್ಟು ಪವರ್ ಅದು.
ಆಗಿಬಿಟ್ಟಿತ್ತು. ಸೊ ಬೆಕ್ಕು ಇದ್ರೂ ಸಹಿತ ಇಲಿ ಹಿಡಿತಿರಲಿಲ್ಲ.
ಅಷ್ಟೇ ಮುಗೀತ್ ಮತ್ತೆ.
ಅದಕ್ಕೋಸ್ಕರ ಒಂದು ಮೆಡಿಷನ್ ಹಾಕ್ಬಿಟ್ಟು ಇಟ್ಟಿದ್ವಿ.
ಹಿರಿಯೂರಾಗ ನೀನ್ ಯಾವ ಮೂಲೆ ಹುಡುಕಿರೋ ಸಿಗಲ್ಲ ಔಷಧಿ. ಅದೊಂದೇ ಅಂಗಡಿ ಪವರ್ ಮಾಡೋದು.
ಎಷ್ಟು ಅದು ಅದನ್ನು ತಿಂದಮೇಲೆ ಎಷ್ಟು ನೀರು ಕುಡಿಯುತ್ತೆ ಅಷ್ಟು ಬೇಗ ಸಾಯುತ್ತಂತೆ.
ಚೇತ ಅಪ್ಪಾಜಿ,
ನೋಡಿರಿ, ಒಂದು ಸತ್ತು ಬಿದ್ದಿತ್ತು. ಬೆಳಗ್ಗೆ ಎದ್ದ ತಕ್ಷಣ ಇಲಿ ದರ್ಶನನೂ ಆಗೋಯ್ತು.
ಏ ಪಾಪು
ಸೊ ಅದನ್ನೇ ನಮ್ಮ ಮನೆಯವ್ರಿಗೆ ಕೇಳ್ತಿದ್ದೆ,
ಮಾತಾಡ್ಸು.
ಎದ್ದ ಇದೆಯೇನಾ?
ಅದಷ್ಟು ಪವರ್ಫುಲ್ಲ ಅಂತ. ಹೌದು, ಮತ್ತೆ ಏನು ಅನ್ಕೊಂಡಿದ್ಯಾ ಅಂತಂದು ಹೇಳ್ತಾ ಇದ್ರು.
ಎದ್ ಕಾಫಿ ಕುಡ್ದು ಓದ್ಕೋಬೇಕು, ಇಲ್ಲ ಅಂದ್ರೆ ಡೈಲಿ ಒದೆ ಬೀಳ್ತಾವ್ ನೋಡು.
ಸೊ ಇಲಿಗಂತೂ ತುಂಬ ಪವರ್.
ಅಪ್ಪಾಜಿ ಸತ್ತೋಯ್ತೆ.
ಜಸ್ಟ್ 25 ರೂಪಾಯಿ ಅಷ್ಟೇ. ಯಜ್ಞ ಅಂತೀವಲ್ಲ ದೊಡ್ಡ ದೊಡ್ಡದು, ನಾವು ಜಮೀನಲ್ಲಿ ಇರೋ ಕಾರಣ ಇಲಿ ಯಜ್ಞಗಳೆಲ್ಲ ಕಾಮನ್ನು.
ಅಪ್ಪಾಜಿ ಔಷಧಿ ಹಾಕಿತ್ತಲ್ಲ, ಅದೇನ ಓಡಾಡ್ತಾವ ರಾತ್ರೆಲ್ಲ ಅಂತ, ಅದಕ್ಕೆ ಸತ್ತೋಗ್ಬಿಟ್ಟೈತೆ.
ಸೊ ಯಜ್ಞ ಅಂತೀವಲ್ಲ ದೊಡ್ಡ ದೊಡ್ಡದು, ಅದಂತೂ ಮನೆ ಸುತ್ತ ಗುಡ್ಲು ಮನೆ ಆಗಿರುತ್ತೆ, ಅದಕ್ಕೂ ಮನೆ ಸುತ್ತ ಬರ್ತಾ ಇರುತ್ತೆ.
ಅಣ್ಣಯ್ಯ ಮಾತಾಡ್ಸು, ಅಣ್ಣಯ್ಯ ಒಂಚೂರು ನೋಡ್ಲಿ, ಅಲ್ಲದನಲ್ಲಿ ಮಾತಾಡ್ಸಪ್ಪಾಜಿ.
ಸೊ ನಾವು ಆವಾಗವಾಗ ಆ ಔಷಧಿನ ಏನಾದ್ರು ಅನ್ನದಲ್ಲಿ ಅಥವಾ ಬಿಸ್ಕೆಟ್ ಏನಾದ್ರಲ್ಲೂ
ಹೋಗ್ ಕಾಫಿ ಕುಡಿ ಹೋಗ್. ಏ ಕಲ್ಪಡ ಕಾಫಿ
ಕೊಳ್ಳ ಪಾಪು.
ಮಿಕ್ಸ್ ಮಾಡಿಬಿಟ್ಟು ಗುಡ್ಲು ಸುತ್ತ ಗುಡ್ಲು ಮೇಲಕ್ಕೆ ಇಲಿ ಎಲ್ಲೆಲ್ಲಿ ಓಡಾಡೋ ಜಾಗ ಇರುತ್ತೆ ಅಲ್ಲಿಗೆಲ್ಲನೂ ಚೆಲ್ಬಿಡ್ತೀವಿ.
ಬಾರ ಎದ್ದು ಹೆಂಗಿದ್ರು ಒಯ್ದು ಕಾಫಿ ಕುಡ್ದು ತಗೊಂಡು ಓದ್ಕೆ ಬಾ ಒಂದ್ ಸ್ವಲ್ಪ ಹೊತ್ತು.
ಅಥವಾ ಒಂದೇ ಅಂತ ಒಂದು ಚಿಪ್ಪು, ಕಾಯಿ ಚಿಪ್ಪು ಆ ಥರದ್ರಲ್ಲಿ ಏನ್ರಕಾರ ಹಾಕ್ಬಿಟ್ಟು ಅದನ್ನು ಓಡಾಡೋ ಜಾಗಕ್ಕೆ ಸರಿಯಾಗಿ ಅವು ತಿನ್ನಲಿ ಅಂತ ಇಕ್ತೀವಿ.
ಸರಿ.
ಬಟ್ ಅವಕ್ಕೆ ಅದೇನು ಸ್ಮೆಲ್ಲೇನು ಗೊತ್ತಾಗಲ್ಲ, ಏನೋ ಇಕ್ಕಿದ್ದಾರೆ ಅಂತ ತಿಂದು ಎಷ್ಟು ನೀರು ಕುಡಿತಾವೋ ಅಷ್ಟು ಬೇಗ ಸತ್ತೋಗ್ತವೆ.
ಸತ್ತೋಯ್ತು ನೋಡಿ. ಆಗಾಗ ಅಲ್ಲಿಗೆ ಯಾಕೆ ಹೋಗ್ತೈತಿ? ಇವಾಗ ಗೋಬಿ ಕೊಡಿಸಿ ಮತ್ತೇನು ಕೊಡಿಸ್ತೀವಿ ಎಕ್ಸ್ಟ್ರಾ?
ನಾನೇ.
ಇಲ್ಲಿದಾಗೆ ನಿಮ್ ಚಿಗಮ್ ಕರೆದಿಲ್ಲ ಹೋಗ್ತೀನಿ ಕಟ್ಟಿ.
ಎರಡು ಮದುವೆ ಆಗಿದೆಯೇನಪ್ಪ ನಿನಗೆ?
ನಾಲ್ಕು ದಿಕ್ಕಿಗೂ
ಆಯ್ತು, ಎಷ್ಟು ಮಂದಿ?
ಒಬ್ರನ್ನ ಕಟ್ಟಿಕೊಂಡಿರೋ ಒಬ್ರನ್ನ ಮೇಂಟೆನೆನ್ಸ್
ನಾಲ್ಕು ಮದ್ವೆ.
ಅಪ್ಪಾಜಿ ಎರಡು ಮದುವೆ ಆಯ್ತಂತೆ.
ಮಾಡೋದೇ ಸಾಕಾಗೈತಿ. ಇನ್ ಎರಡೆರಡು ಮದ್ವೆ ಆದ್ರೆ ಇನ್ನು.
ಹ್ಞೂನಪ್ಪ, ಆಗ್ಬೇಕು ಬದುಕು ಮಾಡಕ್ಕೆ, ಮನೆಯಾಗೆ ಬದುಕು ಮಾಡಕ್ಕೆ ಒಬ್ರು.
ಎರಡು ಬಂದಿದ್ದು.
ಅವ್ರ ಯಾರ ಹೆಂಗಸ್ರು ಹೆಂಗಸ್ರೇ ಸೇರಿ ಮೂರನೇ ಮದುವೆ ಮಾಡಿದ್ರಂತಲ್ಲಿ. ನೀವು ಮದ್ವೆ ಆದ್ರೆ ಹೇಳ್ತಾರೆ, ಹಂಗ್ ಮಾಡ್ರಿ.
ಎಲ್ಲಿ
ಯಾವ್ದವ್ರೆ? ಏ, ನನ್ ಟೋಪಿ ಕೊಡ್ರ.
ಯಾರು ಎಲ್ಲಿ ನೋಡಿದೆ ನೀನು?
ಬರ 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 ಬರ, ಎದ್ದು ಬರ್ತೀರಾ ಹೋಗೋಣ ಹೇಳ್ರಿ.
ನಡ್ರಿ ಹೋಗೋಣ.
ಚಿಟ್ಟಿ ಗುಟ್ಟಿ
ಈ ಬಾಳು ಮೂರೇ ಲೈಫಲ್ಲಿ first ಟೈಮ್ ಡ್ರ್ಯಾಗನ್ ಫ್ರೂಟ್ ತಿಂತಾ ಇದ್ದೀನಿ.
ಚಿಂಟಿ.
ಗೊತ್ತಿಲ್ಲ ಹೆಂಗೈತೆ ಅಂತ, ನೋಡೋಣ, ಕೊಯ್ತೀನಿ. ಕೆಂಪುದಂತ ಹೇಳಿದರೆ 100 ರೂಪಾಯಿ ಕೆಜಿ ಹೇಳಿದರು. ಅರ್ಧ ಕೆಜಿ ತಂದಿದ್ದೀವಿ. ಈ ಸೈಜಿಂದು 3 ಬಂದೈತೆ ಅರ್ಧ ಕೆ ಜಿಗೆ. ಸೊ ಫಸ್ಟ್ ಟೈಮ್ ತಿಂತಾ ಇರೋದು, ನೋಡೋಣ ಹೆಂಗಿರುತ್ತೆ ಅಂತ ಟೇಸ್ಟ್. ಗೊತ್ತಿಲ್ಲ, ಎಂದೂ ತಿಂದಿಲ್ಲ. ಒಳಗಡೆ ಕೆಂಪುದು ಅಂತ ಹೇಳವ್ರೆ, ನೋಡ್ಬೇಕು, ನೋಡೋಣ. ಗೊತ್ತಿಲ್ಲ ಸುಲಿಬೇಕು ಹೆಂಗೆ, ಕೊಯ್ಕೊಂಡು ತಿಂತೀನಿ. ವಾವ್, ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ, ಪಿಂಕ್ ಕಲರು, ಅದರಲ್ಲಿ ಬ್ಲ್ಯಾಕ್ ಬ್ಲ್ಯಾಕ್ ಬೀಜ ಬಂದೈತೆ. ಏನೋ ಇದನ್ನೇನೋ ಈ ಐಸ್ ಕ್ರೀಮು ಅಥವಾ ವೆಯ್ಟ್ ಲಾಸ್ ಮಾಡೋಕ್ಕೆ ಇವಾಗ ಒಂಥರ ಕಾಕಂಬಿ ಬೀಜ ಅಥವಾ ಏನೋ ಸಬ್ಜಾ ಬೀಜ ಅಂತಾರಲ್ಲ, ಸಬ್ಜಾ ಬೀಜ ಅಂದರೆ ಇದೇ ಇರಬೇಕು ಫ್ರೆಂಡ್ಸ್. ಎಷ್ಟು ಚೆನ್ನಾಗೈತೆ ನೋಡಿ ಇದು. ನೋಡೋಣ ಸುಲಿಬೋದಾ? ಹ್ಞೂ, ಸುಲಿಬೋದು. ಹೆಂಗೈತೆ ನೋಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಏನು ನಾವು ಕಾಯಿನ, ತೆಂಗಿನಕಾಯಿನ ಬಿಡಿಸ್ಕೊಳ್ತೀವಲ್ಲ, ಆ ಥರನ ಸುಲಿಯೋಕೆ ಬರುತ್ತೆ. ನೋಡೋಣ ಹೆಂಗೈತೆ ಟೇಸ್ಟ್. ಚೆನ್ನಾಗೈತೆ ಫ್ರೆಂಡ್ಸ್. ಮುಂಚೆ ಪಾಪಸ್ಕಳ್ಳಿ ಹಣ್ಣು ಅಂತ ಬರೋವು, ಇವಾಗಲೂ ಪಾಪಸ್ಕಳ್ಳಿ ಮುಳ್ಳು ಮುಳ್ಳು ಇರ್ತಾವಲ್ಲ, ಅದ್ರ ಹಣ್ಣನ್ನು ನಾವು ತಿಂದಿರೋ ನೆನಪಿದೆ. ಈ ಥರನೇ ಇರ್ತಿದ್ದೆ ಅದು, ಅಂದರೆ ಹುಳಿ ಇರೋದು ಇದು ಸ್ವಲ್ಪ ಸ್ವೀಟ್ ಐತೆ, ಚೆನ್ನಾಗೈತೆ ಫ್ರೆಂಡ್. ಬೀಜ ಎಲ್ಲ ಬಾಯಿಗೆ ಕರಿ ಕರಿ ಅಂತ ಸಿಗುತ್ತೆ, ಚೆನ್ನಾಗೈತೆ ತಿನ್ನೋಕ್ಕೆ. ನೋಡಿ ಈ ಥರ ಸುಲಿಯೋಕ್ಕೆ ಬರುತ್ತೆ. ಇದು ಸಿಪ್ಪು. ನಿಮಗೆ ಯಾರಿಗಾದರೂ ಎಲ್ಲರೂ ನೀವು ಹೋಗಬೇಕಾದ್ರೆ ಸಿಕ್ಕಿರಿ ಒಂದ್ಸಲ ಟೇಸ್ಟ್ ಮಾಡಿ ನೋಡಿರಿ, ಚೆನ್ನಾಗೈತೆ. ಇದ್ರಲ್ಲಿ ವೈಟು ಬರುತ್ತಂತೆ, ಅದೇ ಗೊತ್ತಿಲ್ಲ. ಅಲ್ಲಿ ಇದ್ದಿದ್ದೊಂದೇ ಹುಡುಕಿ ಹುಡುಕಿ ಚೆನ್ನಾಗಿರಲ್ಲ ಅಂತ ಆಸ್ಪತ್ರೆಗೆ ಹೋಗಿದ್ವಿ, ಹುಡುಕಿ ಹುಡುಕಿ ತಂದಿದ್ದೀನಿ. ಇತ್ತೀಚೆಗೆ ಹೊರಗಡೆ ಚಿಪ್ಸು, ಗೋಬಿ ಈ ಥರದ್ದೆಲ್ಲ ತಿಂದು ಜಾಸ್ತಿಯಾಗಿ ಏನೋ ಬ್ಲಡ್ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅನ್ನಿಸ್ತು ನನಗೆ. ಸುಸ್ತು ಜಾಸ್ತಿ ಆಗೋದು ಮತ್ತು ಉಸಿರು ತಿರ್ಕೊಳಕ್ಕೆಲ್ಲ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇವಾಗಿಂದ ಹಣ್ಣು ತಿನ್ನೋಣ ಸ್ವಲ್ಪ ದಿನ ಅಂತ.
ರಕ್ತ ಜಾಸ್ತಿ ಮಾಡ್ಕೊಂಡು ಹಣ್ಣು ತಿಂತಾ ಇದ್ವಿ. ಇದು ನಾವು ಮನೇಲಿ ಕೊಟ್ಟು ಬರ್ತೀನಿ ಫ್ರೆಂಡ್ಸ್, ಹೋಗ್ತವ್ರೆ ಟ್ಯಾಕ್ಟರ್ ಹೊಡಿಯಕ್ಕೆ.
ಅಷ್ಟೆಲ್ಲ ಮುಗಿಸ್ಕೊಂಡು ಆರಾಮಾಗಿ ಕುಂತಿದ್ವಿ. ನಾವು ಫ್ರಿಜ್ಜಲ್ಲಿ ಯಾಕೋ ಲೈಟ್ ಹತ್ತುತ್ತಿಲ್ಲ ಅಂತ ನೋಡಿದರೆ ಫ್ರಿಡ್ಜು ಕೆಟ್ಟೋಗಿತ್ತು. ಅದು ಬೋರ್ಡೆಲ್ಲ ನಮ್ಮ ಮನೆಯವ್ರು ಬಿಚ್ಚಿ ನೋಡ್ತಾಯಿದ್ರು. ಆಮೇಲೆ ಸರ್ವೀಸ್ನವ್ರನ್ನ ಕರೆದು ಕೇಳಿದ್ವಿ. ಅವರು ಆ ಬೋರ್ಡೇ ಹೋಗೈತೆ, ಪಲ್ಲಿ ಹೋಗ್ಬಿಟ್ಟು ಆ ಟೈಮಲ್ಲಿ ನಾವು ಆನ್ ಮಾಡಿದ್ವಿ, ಬೋರ್ಡ್ ಹೋಗೈತೆ ಅಂದರು. ಸೊ ಆ ಬೋರ್ಡ್ ಎಷ್ಟು ಅಂತ ಕೇಳಿದರೆ ಅವ್ರು ನನ್ನ ಮಕ್ಕಳು ಕಂಪ್ನಿಯಿಂದ ತರಿಸ್ತೀವಿ ನಾವು, 7,000 ಆಗುತ್ತೆ ಅಂತಾರೆ. ಇನ್ನೊಂದು 5,000, 7,000ಕ್ಕೆ 5,000 ಹಾಕಿದ್ರೆ ಸಿಂಗಲ್ ಡೋರ್ ಹೊಸ ಫ್ರಿಡ್ಜೇ ಬರುತ್ತೆ. ಅವ್ರು ಆ ಬೋರ್ಡ್ ಆನ್ಲೈನಲ್ಲಿ ನೋಡಿದರೆ 1,800 ರೂಪಾಯಿನ ತೋರಿಸುತ್ತೆ.
ಎಷ್ಟಾರ ಐತೇನ್ರ?
ಇನ್ನೊಂದು ಮಕ್ಕಳು ನೋಡಿದರೆ 7,000 ಹೇಳ್ತಾರೆ. ಸೊ ಅದಕ್ಕೆ ಒಬ್ಬರು TV ready ಮಾಡೋರನ್ನ ಕೇಳಿದ್ವಿ. ಬೋರ್ಡ್ ತಗೊಂಬನ್ನಿ ಅಣ್ಣ, ನೋಡಿ ಹೇಳ್ತೀವಿ ಅಂತ ಹೇಳೋರೆ. ಅಕಸ್ಮಾತ್ ಅದು 7,000 ಆದರೆ ನಾವು ಫ್ರಿಜ್ ಕೆಟ್ಟಿದ್ರು ಪರವಾಗಿಲ್ಲ, ಹಾಕ್ಸೋಕ್ಕೆ ಹೋಗಲ್ಲ ನಾವು. LG double door silver colour fridge. So ಯಾರ ಮನೆಗಾದ್ರು ಈ ಥರ ಆಗಿದ್ದರೆ ದಯವಿಟ್ಟು ನೀವು ಎಷ್ಟು ಕೊಟ್ಟು ಅಮೌಂಟ್ ಕೊಟ್ಟು ಅದನ್ನು ಫ್ರಿಡ್ಜಿಂದು ಅದು ಬೋರ್ಡ್ ಹಿಂದೆ ಇರುತ್ತಲ್ಲ ಅದು ಹೋಗಿದೆ, ಅದನ್ನು ಹಾಕಿಸ್ಕೊಂಡಿದ್ದಾರೆ.
ಎಷ್ಟಾರ ಐತೇನ್ರ?
ದಯವಿಟ್ಟು ಯಾರಾದರೂ ಹಾಕಿಸ್ಕೊಂಡಿದ್ರೆ ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಎಷ್ಟು ಅಮೌಂಟ್ ಕೊಟ್ಟಿದ್ದೀರಾ ಅಂತ. ಸೊ ನನಗೆ 7,000 ಕೊಡೋಕ್ಕೆ ಮನಸ್ಸು ಒಪ್ತಿಲ್ಲ ಫ್ರೆಂಡ್. ಫ್ರಿಡ್ಜ್ ರೆಡಿ ಇಲ್ಲ ಅಂದರೂ ಬೇಡ, ಹಳ್ಳೀಲಿರೋದಲ್ವ, ಕರೆಂಟ್ ಇದ್ದರೆ ಇತ್ತು, ಇಲ್ಲಾಂದರೆ ಇತ್ತು, ಅದಕ್ಕೆ ಬೇಡ ಅನ್ನಿಸ್ತೈತೆ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಆದಷ್ಟು ಫ್ಯಾಮಿಲಿ ಫ್ರೆಂಡ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ. Thank you so much ನನ್ನ ವಿಡಿಯೋ ಇಲ್ಲಿವರೆಗೂ ತಾಳ್ಮೆಯಿಂದ ನೋಡಿದ್ದಕ್ಕೆ.
ಎಷ್ಟಾರ ಐತೇನ್ರ?